ಮನೆಯಲ್ಲದೆ ಅಯ್ಯೋ, ಫೋನ್ನಾಗ ನೋಡ್ತೇನೆ ಇದ್ದೆ ಆಗಿಂದನುವೆ. ಅದೇನು ಎತ್ತಂತ ನೆಟ್ಟಿಗೆ ಏಳು ರಬಟೆ. ಮಮ್ಮಿ, ನೋಡೋದ್ ಬೇಡವಾ? ಇವರು ನೋಡ್ತಾ ಇದ್ದೀನಿ. ಇಲ್ಲೇ ಎಲ್ಲೋ ಕಳ್ಸೋನ್ ಲೊಕೇಶನ್ನ. ಫೋನ್ ಮಾಡಿದ್ರೆ ಎತ್ತಾ ಇಲ್ಲ. ನೋಡ್ ನೋಡ್ ಜಲ್ ಜಲ್ದು. ಅಯ್ಯೋ, ಏನು ಹಣೆ ಬರುವೋ ನಮಗೆ ಕಾಣೆ. ತುಮ್ಕಿರು ಮಮ್ಮಿ, ನೋಡ್ತಾ ಇಲ್ವಾ? ನೋಡಕ್ ಬಿಡು, ಸುಮ್ಮನೆ ಒಂದೇ ಸಲ ಮಾತಾಡ್ತಾ ಇರ್ಬೇಡ. ಭಗವಂತ, ಜಲ್ ಜಲ್ ನೋಡು. ಈ ಮನೆ ಎಲ್ಲೋದು, ಮಠ ಎಲ್ಲೋದು? ಅಯ್ಯೋ, ಕಾಣೆ ಕಣವೆ. ನಿಮ್ಮ ಅಪ್ಪ ಮುಂಡೆ ಮಗ ಅದ್ ಯಾಕೆ ನಮ್ಮ ಜೀವ ತಿಂದಾನೋ? ಮುಂಡೆ ಮಗುಂಗ ಅದೇನ್ ಬಂದದೋ ಗೊತ್ತು. ಹಾ, ನೀನೊಬ್ಳು ಬಾಯಿ ಮುಚ್ಕೊಂಡು ಇದ್ದಿದ್ರೆ ಇವೆಲ್ಲ ಆಯ್ತಾನೆ ಇರ್ಲಿಲ್ಲ. ಹೆಂಗೋ ಮುಚ್ಕೊಂಡು ಮನೆಗೆ ಇತ್ಕೊಂಡು ಯಾವ್ದಾರ ಪ್ಲಾನ್ ಮಾಡ್ಕೊಂಡು ನಿನ್ನ ರಾಹುಲಿಗೆ ಕೊಟ್ಟು ಮದುವೆ ಮಾಡ್ಕೊಂಬೋದಿತ್ತು. ಹಾ, ಮಾಟ ಮಾತ್ರ ಮಾಡ್ಕೊಂಡು ನೀನ್ ಇದೆಲ್ಲ ನೀನು ನಿನ್ ಬಾಯಿಗೆ ಸಿಟ್ಟ ತೋದದ್ ನಂಗಂತುವೆ. ಸುಮ್ಮನೆ ಮಮ್ಮಿ, ಆಯ್ತು ಇವಾಗ. ಮಮ್ಮಿ, ಇದೇ ಮನೆ ಅನ್ಸ್ತದೆ, ಲೊಕೇಶನ್ ಇದನ್ನೇ ಕಳ್ಸೋನವನು. ಏನ್ ಮಮ್ಮಿ, ಮನೆ ಇಷ್ಟು ಸಣ್ಣದಾಗೈತೆ? ಓ, ಇದೆಯಾ ಮನೆ? ಪರವಾಗಿಲ್ಲ, ಸುಮಾರಾಗ ಅದೇ. ಬಾ. ಅಲ್ಲ ಕಣ್ ಮಮ್ಮಿ, ಈ ಮನೆಗೆ ನಾನು ಇರ್ಬೇಕಾ? ನನ್ನ ಕೈಲಿ ಆಗಲ್ಲ ಮಮ್ಮಿ. ಮಮ್ಮಿ, ಆ ಲಕ್ಷ್ಮಿ ಅಂತ ದೊಡ್ಡ ಮನೆಗಳು ಗೊತ್ತಾ ಮಮ್ಮಿ? ಭಾರಿ ದೊಡ್ಡ ಮನೆ ಕಣ್ ಮಮ್ಮಿ ಅದು. ನಂಗೆ ಈ ಮನೇಲಿ ಇರಕ್ಕಾಗಲ್ಲ ಮಮ್ಮಿ. ಇವಾಗ ಏನ್ ಮಾಡಕ್ಕಾಗ್ತವ ಏಳ್ ನೀನೆಯ. ಹ್ಮ್ ಇವಾಗ ಕಾರ್ಯವಾಸಿ ಕತ್ತೆ ಕಾಲಿರಿ ಅಂತ ಹೇಳಿಲ್ವ ದೊಡ್ಡವರು? ಹಂಗೆಯ ಈ ಯೇಸು ಬಾಸನ್ ಜೊತೆಗೆ ಬಾಳು, ಆಯ್ತಾ? ನೋಡು, ಇನ್ನೊಂದು ಐದಾರು ದಿವ್ಸದಾಗೆ ಆ ನಮ್ಮ ಮನೆ ಪಕ್ಕ ಸುಬ್ಬಮ್ಮಳಲ್ಲ, ಅವಳು ಮಾಟ ಮುದ್ರದವ್ರನ್ನೆಲ್ಲವೂ ಕಾಂಟ್ಯಾಕ್ಟ್ ಇಕ್ಕೊಂಡೋಳೆ. ಹ್ಞೂ ಸರಿನಾ? ಅವಳ ಹತ್ರ ಕೊಯ್ಬಿಟ್ಟು ನಿನ್ನ ರಾಹುಲ್ಲು ನಿನ್ನನ್ನು ಇಷ್ಟಪಡ್ಬೇಕು ಹಂಗ ಮಾಡ್ತೀನಿ. ಆ ಲಕ್ಷ್ಮಿನ ಒದ್ದೋಡ್ಸಂಗ್ ಮಾಡ್ತೀನಿ. ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಂಗೆ ಬಾಯಿ ಮುಚ್ಕೊಂಡಿರು ಇವಾಗ, ಗೊತ್ತಾಯ್ತಾ? ಮನೆ ಏನೋ ಸುಮಾರಾಗಿ ಅದೇ, ಯೋನಂತ ಕೆಡದಾಗಿಲ್ಲ. ಆ ಮನೆ ಮುಂದ್ಗಡೆ ಜಾಗ ಎಲ್ಲ ಒಂಚೂರು ಚೆನ್ನಾಗದೆ, ಆಯ್ತಾ? ಇವಾಗ ಬಾಯಿ ಮುಚ್ಕೊಂಡಿರೋದ್ ಕಲ್ತ್ಕೊ. ಸುಮ್ಮನಿರು ಮಮ್ಮಿ ನೀನು. ಇದೇ ಆಯ್ತು, ಬರೇ ಮಾಟ ಮಂತ್ರ ಅನ್ಕೊಂಡು ಅವೆಲ್ಲ ವರ್ಕೌಟ್ ಆಯ್ತವ ಮಮ್ಮಿ. ಅಯ್ಯೋ, ಆಗ್ದಲ್ಲ ಏನು? ಆಯ್ತು ಕೊಂಡ್ ಸುಮ್ ಕುತ್ಕೊ ನೀನು. ನಿಂಗೆ ಗೊತ್ತಾಕಿಲ್ಲ, ನಿಂಗೆ ಗೊತ್ತಾಕಿಲ್ಲ ಕಣೆ ಮಗ. ಮಾಟ ಮಂತ್ರದಾಗ ಎಂತ ಶಕ್ತಿ ಇರ್ತದ ಗೊತ್ತಾ? ಅವಳ ನಮ್ಮ ಮನೆ ಪಕ್ಕದ ಇವಳೊಳಲೆ ಸುಬ್ಬಮ್ಮ, ಅವಳು ಹುಸಿ ಮಾಟ ಮಂತ್ರದವಳು ಕಾಂಟ್ಯಾಕ್ಟ್ ಇಟ್ಕೊಂಡಿಲ್ಲ ಕಣೆ ಮಗ. ನಿನ್ಗೆ ಯಾಕೆ ಅವೆಲ್ಲವ? ನಿನ್ ಬಾಯಿ ಮುಚ್ಕೊಂಡಿರು ಇಲ್ಲಿ. ನಾನು ಎಲ್ಲ ಪ್ಲಾನ್ ಮಾಡ್ಕೊಂಡು ನಿನ್ ಜೀವನ ಸರಿ ಮಾಡ್ಲಿಲ್ಲ ಅಂದ್ರೆ ಕೇಳ್ಕೊ.
ಏನ್ ಸರಿ ಮಾಡ್ತೀಯೋ ಏನ್ ಕತ್ತೀನೋ. ಆ ಮುಂಡೆ ಮಾತ್ರ ಆ ದೊಡ್ಡ ಮನೆ ಕಣ್ಮಮ್ಮಿ, ನಿನ್ನ ಮನೆ ನೋಡ್ಬೇಕಿತ್ತು ಕಣ್ಮಮ್ಮಿ. ಇಂಥವ ಇಪ್ಪತ್ತು ಮನೆ ಸೇರ್ಸಿರು ಅಂತದು ಅಂತೊಂದ್ ಮನೆ ಆಗಲ್ಲ ಕಣ್ಮಮ್ಮಿ. ಅಂತ ದೊಡ್ಡ ಮನೆಗ್ ಜೀವನ ಮಾಡ್ತಾಳ್ ಕಣ್ಮಮ್ಮಿ. ಹಾಳಾದ್ ಕೆಲ್ಸದವಳು ಬೇವರ್ಸಿ ಮುಂಡೆ ಲಕ್ಷ್ಮಿ. ನಂಗಂತವಳು ನೆನ್ಸ್ಕೊಂಡ್ರೆ ಮೈಯೆಲ್ಲ ಹತ್ಕೊಂಡು ಉರಿತತ್ ಕಣ್ಮಮ್ಮಿ. ಮಮ್ಮಿ, ಸಣ್ಣ ಮನೆಗೆ ಹೆಂಗ್ ಮಮ್ಮಿ ಇರೋದು? ಇವಾಗ ಹೆಂಗಿರೋದು ಅಂದ್ರೆ ಏನ್ ಮಾಡಕ್ಕಾಗತ್ತವ? ಸುಮ್ನೆ ಇರು, ನಾನು ಹೇಳೋದು ನಾನು ಹೇಳೋದು ಅರ್ಥ ಮಾಡ್ಕೋ ಹೊಸಿ ನೀನು. ನಂಗೆ ಸಿಟ್ಟು ಹತ್ಸ್ಬೇಡ ಹಂಗೆಯ. ನಿಮ್ಮಪ್ಪ ಇವಾಗ್ಲಾಗ್ಲ ಫೋನ್ ಮಾಡ್ತಾನೆ, ಮುಂಡೆ ಮಗ ಬಂದ ಬಂದ ಅಂತ. ಇವತ್ತೇ ಬಂದ್ಬಿಡ್ಬೇಕು ಅಂತ ಹೇಳೋನೆ. ಯವ್ವ, ಈ ಬೆಂಗಳೂರಿಂದ ಹೆಂಗವ ಬಸ್ ಹತ್ಕೊಂಡು ಹೋಗೋದು ಅಂತ ನಂಗೆ ತಲೆನೋವಾಗಿದ್ದೆ. ನಿಂಗೆ ಒಂಥರ ಸುಮಾನ ಬಾಯ ಮುಚ್ಕೊಂಡಿರು ಇಲ್ಲಿ, ಆಯ್ತಾ? ನೀನು ಬಾಯ ಮುಚ್ಕೊಂಡು ಇದ್ದಿದ್ರೆ ಇವೆಲ್ಲ ಇವನ್ ಮನೆಗಿರೋ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲ. ಹೆಂಗೋ ಎಲ್ಲ ಮಾಡ್ಕೊತಿದ್ದೆ ನಾನು. ನೀನು ಹಾಳದವಳು ಇದ್ದೆಲ್ಲ ನೀನು ಒಂದೊಂದು ಮಾತಾಡ್ತೀಯ. ಭಾಗ ಕೇಳಕ್ ಹೋಗೋಳು ಭಾಗವ ಇವ್ರ ಅಪ್ಪನ ಹತ್ರ. ಏನು ನಿನ್ಗೆ ತಾನೇ ಅವೆಲ್ಲ ಕೊಡೋದು? ನಿಮ್ಮ ಅಪ್ಪ ಏನು ಓದ್ಕೊಂಡು ಹೋಗ್ತಾನೆ? ಅಷ್ಟು ಗೊತ್ತಾಕಿಲ್ವ ಮೂದೇವಿ ನಿಂಗೆ? ಏನ್ ಮಾಡೋದ್ ಮಮ್ಮಿ, ಅಪ್ಪ ಏನ್ ನೋಡಿದೆ ಹೆಂಗಾಡ್ತಿತ್ತು? ನಂಗೆ ಇಷ್ಟೆಲ್ಲ ಅನ್ಯಾಯ ಆಗೈತೆ ಅಂತ ಗೊತ್ತಿದ್ರುವೆ ಒಂಚೂರು ತಲೆಗೆಡ್ಸ್ಕೊಂಡಂಗೆ ಆ ಹೆಂಗಿತ್ತು ಹೇಳು ಅಪ್ಪಯ್ಯ. ನೀನೇ ನೀನೇ ನೋಡು, ನೋಡ್ದೆ ತಾನೇ. ಅದೆಲ್ಲ ನೋಡ್ಕೊಂಡು ಹೆಂಗಿರನ? ಅದಕ್ಕೆ ಉಸಿರು ಹೇಗಾಡ್ದೆ. ಅದಕ್ಕೆ ಅಪ್ಪಯ್ಯ ನಿಂಗೆ ಅಣ್ಣನ ಮನ್ಗೆ ಹೋಗು ಅಂತ ಅನ್ಬಿಡದ? ಅದ್ ಸರಿನಾ ಉದವಿ? ಅದ್ ಸರಿ ಅಂತ ನಾನು ಹೇಳಲಿಲ್ಲ. ನಿಮ್ಮ ಅಪ್ಪಯ್ಯನ ಹತ್ರ ಓಸಿ ಆ ಸೂಕ್ಷ್ಮವಾಗಿ ಇರ್ಬೇಕಿತ್ತು ನೀನು. ಹಂಗೆಲ್ಲ ಮಾತಾಡ್ತಾರ ಏನೋ ನಿಮ್ಮ ಅಪ್ಪಯ್ಯ ಏಳ್ ನಿಮ್ಮ ಅಪ್ಪ ಹೇಳ್ದಂಗೆ ಕೇಳಿದ್ರೆ ನೀನ್ ನಮ್ಗಿಂತ ಪರಿಸ್ಥಿತಿನೇ ಬರ್ತಾ ಇರ್ಲಿಲ್ಲ. ಹ್ಞೂ, ಇನ್ನ ಬೆ ಈ ರಾಹುಲ್ ಅಂದ್ರೆ ಇನ್ನೊಬ್ಬನ್ ಕೊಟ್ಟು ಮದುವೆ ಮಾಡ್ತಿದ್ದ ನಿಮ್ಮ ಅಪ್ಪಯ್ಯ. ಅವನು ಎರಡು ತಿಂಗಳು ಟೈಮ್ ಅಂತ ಹೇಳಿದ್ಮ್ಯಾಕೆ ನಾವು ಆತ್ರ ಬಿದ್ದು ಹಿಂಗ್ ಮಾಡ್ಕೊಂಡೋ ಬಾ ನಾವು. ಥು, ಅಯ್ಯೋ ಓಲಿ ಬಿಡು. ಇವಾಗ ಎಲ್ಲೋನಂತೆ ಫೋನ್ ಮಾಡೋಂದ? ಯಾರಿಗ್ ಮಮ್ಮಿ? ನಿನ್ ಗಂಡಗೊಂದು ಫೋನ್ ಮಾಡು, ಎಲ್ಲೋನೆ ಅಂತ. ಅವ್ನ್ ಗಂಡ ನನ್ ಗಂಡಲ್ಲ ಅವನು. ಅದೇಗ ಬಾ ಮುಚ್ಕ ಮಾಡ್ಫೋನೆ.
ಅತ್ತೆ, ಗೀತಾ ಇವಾಗ ಬಂದ್ರಾ? ಬನ್ನಿ ಒಳಗೆ.
ಲೋಪರ ನನ್ ಮಗ ನನ್ನ ಜೀವನ ಹಾಳು ಮಾಡಿ ಆಟ ಆಡ್ತಾವನ್ ಇವಾಗ. ಅವ್ವ, ಈಗ ಬಂದ. ಅಲ್ಲೇ, ನೀನ್ ಏನ್ ನಿನ್ ಕೆಲಸ ಮಾಡಿದ್ ನೀನು? ಅಲ್ಲ, ನೀನು ರಾಹುಲ್ ಅಂತ ಅನ್ಕೊಂಡು ನನ್ನ ಮಗಳು ಜೀವನವ ಹಾಳು ಮಾಡಕ್ಕೆ ಯೋಚನೆ ಕಾಯ್ಕೊಂಡಿದ್ದಲ್ಲ ನೀನು. ನಿನ್ ಮಾನ ಮರದಿ ಇಲ್ವಾ? ಥೂ, ನಿನ್ ಮಕ್ ಬುಣ್ಣಾಕ ನನ್ನ ಮಗಳು ಜೀವನವ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ಟಲ್ಲೋ. ಆ ನನ್ನ ಮಗಳು ಹೆಂಗೋ ಹೆಂಗೋ ಜೀವನ ಮಾಡ್ಬೇಕು ಇವಾಗ. ದೊಡ್ಡ ಶ್ರೀಮಂತ ಕೊಟ್ಟು ಮದುವೆ ಮಾಡ್ತೀನಿ ಅಂತ ನಾವ್ ಅನ್ಕೊಂಡಿದ್ರೆ ನಿನ್ನಂತವನಿಗೆ ಕೊಟ್ಟು ಮದುವೆ ಮಾಡೋ ಪರಿಸ್ಥಿತಿ ಬಂದ್ಬಿಡ್ತಲ್ಲೋ. ಥೂ, ನನ್ನ ಮಗಳು ಜೀವನ ಹಾಳು ಮಾಡ್ಬೇಕು ಅಂತ ದೇವಸ್ಥಾನದಿಂದ ಕಾಯ್ಕೊಂಡು ನಿಂತಿದ್ದೋ ನೀನು.
ಅತ್ತೆ, ದಯಮಾಡಿ ಕ್ಷಮಿಸ್ಬಿಡಿ ಅತ್ತೆ. ನಂಗೆ ಇಷ್ಟೆಲ್ಲ ಇದು ಆಗುತ್ತೆ ಅಂತ ಗೊತ್ತಿದ್ರೆ ನಾನು ಇದೆಲ್ಲ ಮಾಡ್ತಾನೆ ಇರಲಿಲ್ಲ. ನನ್ನ ಗೀತಾ ನಾನು ಏನೇ ಕಷ್ಟ ಆದ್ರೂ ನನ್ನ ಜೊತೆ ಇರ್ತಾಳೆ ಅಂತ ಅನ್ಕೊಂಡು ನಾನು ಅವಳು ನಂಬಿ ಮದುವೆ ಆದೆ ಅಷ್ಟೇ ಅತ್ತೆ. ಅದು ಬಿಟ್ಟರೆ ಅವಳಿಗೆ ಮೋಸ ಮಾಡಬೇಕು ಇನ್ನೊಂದು ಮತ್ತೊಂದು ಅಂತ ಯಾವುದೂ ಇರಲಿಲ್ಲ ಅತ್ತೆ. ದಯಮಾಡಿ ಕ್ಷಮಿಸ್ಬಿಡಿ ನನ್ನ.
ಸಂಸ್ಬೇಕು ನಿನ್ನ ಸಂಸ್ಬೇಕು. ನನ್ನ ಮಗಳು ಜೀವನವ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ಟಲ್ಲೋ, ಕಣ್ಣೀರಲ್ಲಿ ಕೈ ತೊಳಿತಾವಳಲ್ಲೋ ಮೂರ್ ದಿವಸದಿಂದನೂ. ನೋಡುವ, ನಾನು ಊರ್ ಜನಕ್ಕೆ ಅದ್ರಬಿಟ್ಟು ಕರ್ಕೊಂಬಂದು ನನ್ನ ಮಗಳು ನಿನ್ ಮನೆಗೆ ಬಿಡ್ತಾ ಇದ್ದೀನಿ, ಗೊತ್ತಾಯ್ತಾ? ಅವಳು ನೀ ಅವನ ನೀನು ಅಯ್ಯೋ ಅನ್ಸ್ತೆ, ಇನ್ನೊಂದು ಮತ್ತೊಂದು ಅಂತ ಅವಳು ಸುದ್ಗೋದ್ರೆ ಗ್ರಾಚಾರ ಕೆಡ್ಕೊಂಡ್ಬಿಡ್ಬಿಡ್ತೀನಿ. ಅವಳು ಸುದ್ಗೋ ಹಂಗಿಲ್ಲ, ಅವಳ ಪಾಡಿಗಳು ಇರ್ತಾಳೆ, ಎಲ್ಲ ಒಂಚಾಕ್ಬೇಕು. ಆಮೇಲೆ ಅವಳ ಕೈಲಿ ಒಂದು ಬದುಕು ಮಾಡ್ಸಿರೆ ಸೋರೋಗಲ್ಲ. ಆಮೇಲೆ
ಅಲ್ಲ ಅತ್ತೆ, ಏನು ಈ ಥರ ಹೇಳ್ತಾ ಇದ್ದೀರಾ?
ಈ ತರ ಹೇಳ್ತಾ ಇದೆ ಅಂದ್ರೆ ಇನ್ನೇನು, ಅವಳು ನಿಂಗೋಸ್ಕರ ನನ್ನ ಮನೇಲಿ ರಾಣಿ ರಾಣಿ ಬೆಳ್ದಂಗ್ ಬೆಳೆದ್ಬಿಟ್ಟು ನಿನ್ ಮನೆಗೆ ಬಂದ್ಬಿಟ್ಟು ಮುಸ್ರೆ ತಿಕ್ಬೇಕಾ? ಮುಚ್ಕೊಂಡು ಒಂದ್ ಒಬ್ಳನ್ ಕೆಲ್ಸದೊಳಿಕು, ಗೊತ್ತಾಯ್ತಾ? ಅವಳು ಬದುಕು ಬಾಳೆಲ್ಲ ನೋಡ್ಕೊಳಕ್ಕೆ, ಆಮೇಲೆ ಅವಳಿಗೆ ಚೆನ್ನಾಗಿ ನೋಡ್ಕೋಬೇಕು ನೀನು, ಸರಿಯಾ?
ಅತ್ತೆ, ನೀವು ತಲೆ ಕೆಡ್ಸ್ಕೊಬೇಡಿ, ನಾನು ಅವಳನ್ನ ಚೆನ್ನಾಗಿ ನೋಡ್ಕೊತೀನಿ.
ಹಾ ನೋಡ್ಕೋಬೇಕು ಮತ್ತೆ. ಹಾ ಒಳಿಯ ಒಳಿಯ ಅಂತ ನಮ್ಮ ಮನೆ ತೊಳೆದು ಬಿಟ್ಟಲ್ಲೋ. ನಂಗಂತೂ ಆ ಮೈಯೆಲ್ಲ ಹತ್ಕೊಂಡು ಉರಿತತೆ ನೀನ್ ನೋಡಿರೆ. ನನ್ನ ಮಗಳನ್ನ ಹೆಂಗ್ ಬಿಟ್ಟೋಗ್ಲೋ ಏನೋ ಕಾಣೆ ನಾನು. ನನ್ನ ಹಣೆ ಬರ ನೆಟ್ಕಿಲ್ಲ ಬಾ. ಓ ನಿಮ್ಮ ಅಪ್ಪುಂಡೆ ಮಗನ ಇರ್ಬೇಕು ಕಣ್ಣೆ. ಫೋನ್ ಮಾಡಿ ಫೋನ್ ಮಾಡಿ ನನ್ನ ತಲೆ ತಿಂತಾನೆ, ಬಾ ಬಾ ಅಂತ. ಇಲ್ಲ ಸತ್ತೋಯ್ತೀನಿ ನಾನು. ಫೋನ್ ಎತ್ಬಿಟ್ಟು ಮಾತಾಡ್ತಾ ಇರ್ತೀನಿ. ಇನ್ನೇನು ಮಗ ಒಂಡ್ಲ ನಾನು. ಮಮ್ಮಿ ಇರು ಮಮ್ಮಿ ಹೋಗುವಂತೆ. ನೀನು ಚಂದ್ರಿ ಮಗಳಾಗಿ ಹಿಂಗ್ ಗಿಂಜಾಡ್ಕೊಂಡು ಇರಬಾರ್ದು, ಒಸಿ ಧೈರ್ಯವಾಗಿರ್ಬೇಕು. ಏ ಏನ್ ಹಿಂಗಾಡ್ತೀನಿ ನೀನು? ಹೊರಬೇಡ ಸುಮ್ಮನಿರ್ನಿ. ಓ ನಿಮ್ಮ ಅಪ್ಪ ಮುಂಡೆ ಮಗ ಫೋನ್ ಮಾಡ್ತಾವನೆ, ಎತ್ತು ಮಾತಾಡ್ತೀನಿ ಇರ್ರ ಬಟ. ಹಲೋ ಏಳ್ ಮರಿಯ ಬಿಟ್ಟವಣ, ನೀನ್ ಎಷ್ಟೊತ್ತು ಬರೋದ್ ನೀನು? ಮನೆಗೆ ಬರ್ತೀಯೋ ಇಲ್ಲ ಗ್ರಾಚಾರ ಬಿಡ್ಸೋ ನಿಂಗೆ? ಒಳ್ಳೆ ಕತ್ತಿಗೆ ಬಂತಲೇ ಇದು ಯಾಕೊಳ್ಳ ಹಿಂಗ ಆಡ್ತಿದ್ದಿ ನೀನು? ಬರೋ ಬರೋ ಗಂಟೆ ಹುಸಿ ತಡ್ಕೋ. ಏನ್ ನಂಗೆ ಜೀವಕ್ ಜೀರಿಗೆ ಅರಿತಲ್ಲ, ಬತ್ತೀನಿ ಇರ ಬಟ್ಟ. ಬಿಟ್ಟು ಬರೋದ್ ಬೇಡ್ವಾ? ಏನ್ ಬೆಂಗಳೂರೇನು ನಮ್ಮ ಪಕ್ಕದಳ್ಳಿ ಹೇಳು, ಒಂದ್ ಕಾರ್ ಮಾಡಿ ಕಳ್ಸಂದ್ರೆ ಕಳ್ಸಕ್ಕಾಗಿಲ್ಲ ನಿನ್ ಕೈಲಿ. ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿಂತೀಯ, ಬರೋ ತಕ ತಡ್ಕೊರ ಬಟ. ಏನ್ ಈ ಪಟಿ ಮಾತಾಡ್ತಾ ಇದ್ದಿ? ಜಾಸ್ತಿ ನೆನ್ದಿಸ ಬದ್ದಿತ್ ನೆನಪೈತೆ ತಾನೇ? ಜಲ್ದು ಬರ್ಬೇಕಷ್ಟೇ ಒಂದೊಂದ್ ಎರಡು ಗಂಟೆ ಒಳಗೆ. ಅವ್ವ ಮಗಳು ನಾಟ್ಕೋದ್ ನಾಟ್ಕೋದ್ ರಂಗಿದಿರು. ಹಾ ಸರಿ ಆಯ್ತು, ಮಾಡ್ಕೊ ಫೋನೆ, ಬರ್ತಿದ್ದೀನಿ. ಇನ್ನೇನು ಒಂಟೆ ಇಲ್ಲಿಂದ ಬಿಟ್ಟಿದ್ದೀನಿ ಇವ್ರ ಮನ್ಗೆ. ಬಾ ನೀನ್ ಒಂಟು. ಮಗ ನಿಮ್ಮ ಅಪ್ಪ ಫೋನ್ ಮಾಡಿ ಬೈತಾ ಬಿದ್ದೋನೆ, ನಾನೇನು ಹೋಯ್ತೀನಿ ಸರಿನಾ? ಹುಷಾರಾಗಿರು. ಕಣ್ ಮಮ್ಮಿ ಆಯ್ತು, ಅವಾಗ ಅವಾಗ ಬರ್ತಿರು. ಅದೇನೋ ಮಾಡ್ತೀನಿ ಅಂದಲ್ಲ, ಜಲ್ ಜಲ್ದಿ ಹೋಗಿ ಮಾಡು. ಹಾ ಫೋನ್ ಮಾಡ್ತೀನಿ ಬಿಡು, ಯಾವ್ದಕ್ಕೂ ಫೋನ್ ಮಾಡ್ತೀನಿ ಸುಮ್ಮನಿರಿ ಬಾ.
ಅತ್ತೆ, ಇದೇನು ಮನೆ ಒಳಗೂ ಬರ್ದಂಗೆ ಹೋಗ್ತಾ ಇದ್ದೀರಲ್ಲ, ಬನ್ನಿ ಅತ್ತೆ ಒಳಗೆ.
ಬಂದು ಒಳಗೆ ಕೂತ್ಕೋತೀನಿ, ಸುಮ್ಮನೆ ಹೋಗು. ನನ್ನ ಮಗಳು ನಾವು ಚೆನ್ನಾಗಿ ನೋಡ್ಕೊ, ಬರ್ತೀನಿ ನಾನು. ನೀ ನನ್ನ ಮಗಳು ತಂಟೆಗೆ ಹೋದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ, ಗೊತ್ತಾಯ್ತಾ? ಬರ್ತೀನಿ ಕಣವೇ, ಹುಷಾರಾಗಿರು ಆಯ್ತಾ? ಹ್ಞೂ ಮಮ್ಮಿ ಆಯ್ತು.
ಬತ್ತೀಯ ಮಮ್ಮಿ? ಏ, ಬರ್ತೀನಿ. ಹ್ಮ್, ಹುಷಾರಾಗಿರು ಮಮ್ಮಿ. ಆಯ್ತು.
ಗೀತಾ, ಸಾರಿ ಗೀತಾ, ನನ್ನಿಂದ ನಿಂಗೆ ತುಂಬ ಬೇಜಾರಾಗಿದೆ.
ಏನೋ ನೀನು ನನ್ನ ಮುಟ್ಕಿಟಾಗ ಬಂದ್ರೆ ಸರಿ ಗ್ರಾಚಾರ ಬಿಡಿಸ್ಬಿಡ್ತೀನಿ, ದೂರ ಇದ್ರೆ ಸರಿ ಅಷ್ಟೇ. ಓಹೋ, ಬಂದೋನಿಲ್ಲಿ ಮುಟ್ಟು ಮಾತಾಡ್ಸಕ್ಕೆ ನನ್ನ. ಥು, ನೀನ್ ಇನ್ನ ಇನ್ನ ನಾಟಕಕ್ಕೆ ನಾನು ಮರ್ಗಾಕ್ತೀನಿ ಅಂತ ಅನ್ಕೊಳಕ್ ಹೋಗ್ಬೇಡ. ಏನೋ ನಿನ್ ಮನೆ ಮಕ್ಳಿಗೆ ಬಂದಿದ್ದೀನಿ ಅಂತ ನಾನು ಹೆಂಗೆ ಹೆಂಗ್ ಬೇಕೋ ಹಂಗ್ ನಡ್ಕೊಂಡ್ರೆ ಸರಿಗಿರಲ್ಲ.
ಇಲ್ಲ ಗೀತಾ.
ಬಾಯಿ ಮುಚ್ಕೊಂಡಿದ್ರೆ ಸರಿ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.